ಇವತ್ತು ಚೆನ್ನೈನಲ್ಲಿ ನಾನು, ನಮ್ಮ ಟೀಮು, ನಮ್ಮ ಅಡ್ಮಿನಿಸ್ಟ್ರೇಟರು, ನಮ್ಮ ಎ ಸಿ ಎಸ್ ಅವರು, ಕಮಿಷನರು ಮತ್ತು ಎಲ್ಲ ನಮ್ಮ ಟೀಮ್ ಎಲ್ಲ ಕೂಡ ಇವತ್ತು ಬಂದು ಆ, ಚೆನ್ನೈ ನಗರದಲ್ಲಿ ಇಲ್ಲಿ ಸ್ವಚ್ಛತೆ ಬಗ್ಗೆ, waste to energy, waste to gas ಎಲ್ಲ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ ತಿಳಿಲಿಕ್ಕೆ ಬಂದು, ಭಾಳ ವರ್ಷದಿಂದ, ಒಂದು ವರ್ಷದಿಂದನೇ ಬರಬೇಕು ಅಂತಿದ್ದೆ. ಇಲ್ಲಿ ಒಂದು ಸ್ಪೆಷಲ್ ಮಾಡೆಲ್ ಏನಪ್ಪ ಅಂತಂದರೆ, ವೇಸ್ಟ್ ಟು ಎನರ್ಜಿ ಎಲ್ಲ ಸ್ವಲ್ಪ ಫೇಲ್ಯೂರ್ ಆಗಿದೆ. ಆ ದೃಷ್ಟಿಯಿಂದ ನಮ್ಮಲ್ಲೂ ಹತ್ತು ಹತ್ತು ಕಡೆ ನಾವು ವೇಸ್ಟ್ ಟು ಎನರ್ಜಿ ಕೊಟ್ಟಿದ್ದು, ಅದು ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ. ಹೈದ್ರಾಬಾದಲ್ಲಿ ಹೋಗಿ ನೋಡ್ಕೊಂಡು ಬಂದಿದ್ದೇವೆ, ಈಗ ಚೆನ್ನೈಯಲ್ಲೂ ನೋಡಿದ್ದೇವೆ. ಈ ವೇಸ್ಟ್ ಟು ಗ್ಯಾಸ್ ಇದರಲ್ಲಿ ನಮ್ಮ gas C N G produce ಆಗ್ತಾ ಇದೆ. ಅದನ್ನು ಟೌನ್ ಒಳಗಡೆನೆ, ಸಿಟಿ ಒಳಗಡೆನೆ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದನ್ನೆಲ್ಲ ನೋಡ್ತಾ ಇದ್ದೇವೆ. ನಮ್ಮಲ್ಲೂ ಕೆಲವು ಒಳ್ಳೆಯ ಕೆಲಸಗಳು ಮಾಡಿದ್ದೀವಿ. ಬಟ್ ಇಲ್ಲಿ ಭಾಳ ಸ್ವಚ್ಛತೆ ಬಗ್ಗೆ ಅವ್ರದ್ದೇ ಆದಂಥ ಒಂದು ಕಾನ್ಸೆಪ್ಟ್ನ ಮಾಡಿ ಎಂಡ್ ಟು ಎಂಡ್ ಸೊಲ್ಯೂಷನ್ನ ಕೊಟ್ಟಿದ್ದಾರೆ. Right,
C N G.
End to end ಸೊಲ್ಯೂಷನ್ನ ಕೊಟ್ಟಿದ್ದಾರೆ. ಸೊ ನಮ್ಮಲ್ಲಿ ಒಳ್ಳೆ ಕ್ವಾಲಿಟಿ ಎಲ್ಲ ಕೂಡ ಇದೆ. ನಮ್ಮಲ್ಲೂ ಕೂಡ ಇದನ್ನ ಇದ್ರ ಬಗ್ಗೆ ನಾವೇನು ಇಂಪ್ರೂವ್ ಮಾಡೋಕ್ಕೆ ಸಾಧ್ಯನೋ ಆ ದೃಷ್ಟಿಯಿಂದ ಎಲ್ಲ ಬಂದು ಸ್ಟಡಿ ಮಾಡ್ತಾ ಇದ್ದೀವಿ. ಕೂಡಲೇ ತೀರ್ಮಾನವನ್ನು ಮಾಡ್ತೀವಿ.
So B J P M P Lahar Singh Rai have said that K- KIADB land allocation has been misused of power.
All nothing, it is only a paper news for them. There is nothing, no out of the law. Everything is within the law, and it is nothing is there for any private individual. It is a charitable trust. Anyone can become a trustee, including uh, the B J P M P.